Hi friends, welcome back to my channel Jaya Hegde Kannada YouTube channel. ನಾನು ಜಯ. ಇವತ್ತು ನನಗೆ ಒಬ್ಬರು ಪಾರ್ಸಲಲ್ಲಿ ಗಿಡನ ಕಳಿಸಿದ್ದಾರೆ. ಅದು ಹೇಗೆ ಬಂತು, ಯಾರು ಕಳಿಸಿದ್ದು ಮತ್ತು ಆ ಗಿಡಗಳನ್ನೆಲ್ಲವನ್ನು ನಾನು ಹೇಗೆ ನೆಟ್ಟಿದ್ದೀನಿ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ತುಂಬ ಉಪಯುಕ್ತವಾಗಿದೆ ಈ ಮಾಹಿತಿಗಳು. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಫ್ರೆಂಡ್ಸ್, ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವು ನೋಡ್ಬೋದು. ಹಾಗೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್, ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ. ನೋಡಿ, ತುಂಬ ಗಿಡಗಳನ್ನು ಕಳಿಸಿದ್ದಾರೆ ಅವರು. ನೋಡಿ ಯಾವ ರೀತಿ ಪ್ಯಾಕಿಂಗ್ ಮಾಡಿದ್ದಾರೆ ಅಂತ. ಅವರು ಪೇಪರಲ್ಲಿ ಗಿಡಗಳನ್ನು ಫೋಲ್ಡ್ ಮಾಡಿ ಆಮೇಲೆ ಒದ್ದೆ ಮಾಡಿ ಮತ್ತು ಕವರಲ್ಲಿ ಹಾಕಿ ಬಾಕ್ಸಲ್ಲಿ ಹಾಕಿ ಕಳಿಸಿದ್ದಾರೆ. ಅವರು ನಮ್ಮನೆಗೆ ಬಂದು ಕೊಟ್ಟಿಕ್ಕೆ ಹೋಗಿದ್ದಾರೆ. ಮತ್ತು ನಾನು ಸ್ವಲ್ಪ ಗಿಡಗಳನ್ನು ಅವರಿಗೆ ಕೊಟ್ಟಿದ್ದೀನಿ. ಅವ್ರು ಯಾರು ಅಂದರೆ ಮಲೆನಾಡ ಹುಡುಗಿ ಬಿಂದು ಅಂತ ಒಂದು ಚಾನಲ್ ಇದೆ ಅವರದ್ದು, ಸಿರ್ಸಿ ಅವರೇ ಅವರು. ಅವರು ತಾವರೆ ಗಿಡಗಳನ್ನು, ಕಮಲದ ಗಿಡಗಳನ್ನೆಲ್ಲ ತುಂಬಾ ಬೆಳೆಸಿದ್ದಾರೆ. ಅವ್ರದ್ದು ಚಾನಲ್ ಇದೆ, ನೀವು ನೋಡಿ. ತುಂಬ ಗಿಡಗಳನ್ನು ಬೆಳೆಸಿದ್ದಾರೆ ಅವರು. ಅಜೇಲಿಯಾ ಮತ್ತು ಎಲ್ಲವನ್ನೂ ಬೆಳೆಸಿದ್ದಾರೆ. ನೋಡಿ, ನನಗೆ ಅವರು ತಾವರೆ ಗಿಡ ಮತ್ತು ಇದು ಅವರೇನೋ ಹೆಸರು ಹೇಳಿದರು, ನಂಗೆ ಗೊತ್ತಿಲ್ಲ, ಮರ್ತೋಗಿಬಿಟ್ಟಿದ್ದೀನಿ. ಈ ಗಿಡಗಳನ್ನೆಲ್ಲ ನನಗೆ ಅವರು ಕಳಿಸಿದ್ದಾರೆ. ಇದು ನೋಡಿ ವೈಟ್ ತಾವರೆ, ತುಂಬ ಚೆನ್ನಾಗಿ ಬಂದಿದೆ ಗಿಡಗಳು. ನಾವು ಇವೆಲ್ಲವನ್ನು ಹೇಗೆ ನೆಟ್ಟಿದ್ದೀನಿ ಅಂತ ಪ್ರತಿಯೊಂದು ಗಿಡನೂ ಹೇಗೆ ಹೇಗೆ ಬೇರೆ ಬೇರೆ ಟೈಪಲ್ಲಿ ನಾನು ಇವೆಲ್ಲ ಗಿಡಗಳನ್ನು ನೆಟ್ಟಿದ್ದೀನಿ. ನಾನು ಯಾವ ಗಿಡನ ಯಾವ ರೀತಿ ನೆಟ್ಟಿದ್ದೀನಿ ಅಂತ ನೀವು ಮುಂದೆ ನೋಡ್ತಾ ಹೋಗಿ. ನೋಡಿ, ನಾನು ತಾವರೆ ಗಿಡನ ನೆಟ್ಟಿಲ್ಲ, ಇನ್ನು ನೆಕ್ಸ್ಟ್ ಡೇ ನೆಡಬೇಕು. ಅದನ್ನು ನೆಟ್ಟಿರೋ ಗಿಡ ವಿಡಿಯೋ ಮಾಡ್ತೀನಿ. ಸ್ವಲ್ಪ ಬ್ಯುಸಿ ಇರೋ ಕಾರಣ ಉಳಿದಿದ್ದೆಲ್ಲ ಗಿಡಗಳನ್ನು ನಾನು ನೆಟ್ಕೊಂಡಿದ್ದೀನಿ. ಅದನ್ನು ತಾವರೆ ಗಿಡನ ನೀರಲ್ಲಿ ಹಾಕಿ ಇಟ್ಟಿದ್ದೀನಿ. ತುಂಬ ಗಿಡಗಳೆಲ್ಲ ಚೆನ್ನಾಗಿ ಬಂದಿದೆ ನೋಡಿ. ಅವರು ಬೆಳಗ್ಗೆನೇ ಇದನ್ನೆಲ್ಲ ಪ್ಯಾಕ್ ಮಾಡಿದ್ದಾರೆ. ನನಗೆ ಬರೋ ಅಷ್ಟೊತ್ತಿಗೆ ಮಧ್ಯಾಹ್ನ ಆಗಿದೆ. ನೋಡಿ, ಇದು ಅಜೇಲಿಯಾ ಕಟಿಂಗ್ನು ಕೊಟ್ಟಿದ್ದಾರೆ ಅವರು. ಅದು ತುಂಬ ಗಿಡನ ನಾನು ನೆಟ್ಟಿದ್ದು ನೋಡಿದ್ದೀನಿ, ಆದರೆ ಬದುಕಿಲ್ಲ ಅದು. ನೀವು ಟ್ರೈ ಮಾಡಿ ಅಂತ ಕೊಟ್ಟಿದ್ದಾರೆ ನನಗೆ. ಇದು ನೋಡಿ ಹ್ಯಾಂಗಿಂಗ್ ಪಾಟಿಗೆ ಹಾಕುವಂಥ ಗಿಡಗಳು. ಸುಮಾರು ಹ್ಯಾಂಗಿಂಗ್ ಪಾಟಿಗೆ ಹಾಕುವಂಥ ಗಿಡಗಳನ್ನು ಅವರು ಕೊಟ್ಟಿದ್ದಾರೆ. ಆಲ್ರೆಡಿ ಕೆಲವು ನನ್ನ ಹತ್ರ ಇದ್ದಿತ್ತು. ಇದು ಒಂಥರ ಹೂವಾಗತ್ತೆ, ಅದನ್ನು ಕೂಡ ಕೊಟ್ಟಿದ್ದಾರೆ. ಇದು ನೋಡಿ ಅಜೇಲಿಯಾ ರೆಡ್ ಇರ್ಬೋದು. ಅವ್ರ ಹತ್ರ ಎರಡು ಕಲರ್ ಅಜೇಲಿಯಾ ಇದ್ದಿತ್ತು. ತುಂಬ ದೊಡ್ಡ ಕಟಿಂಗನ್ನೇ ಕೊಟ್ಟಿದ್ದಾರೆ. ಅವ್ರ ಗಿಡ ತುಂಬ ಹಾಳಾಗಿಬಿಟ್ಟಿದೆ ಅಂತ ಹೇಳಿದರು ಅಜೇಲಿಯಾ. ನೋಡಿ, ಇದು ಒಂಥರ ನೀರ್ಸೋಣೆ ಟೈಪೆ ಹೂವಾಗತ್ತೆ, ಬುಷಿಯಾಗಿ ಬರುತ್ತೆ. ಇದು ಜೂ ವಂಡರ್, ಅದು ನನ್ನ ಹತ್ರ ಇಲ್ಲಾಗಿತ್ತು. Thank you ಅದನ್ನು ಕಳಿಸಿರೋದಕ್ಕೆ. ಇವೆಲ್ಲ ಆಲ್ರೆಡಿ ನನ್ನ ಹತ್ರ ಇತ್ತು, ಅವರು ನೋಡಿಲ್ಲ ಅನಿಸುತ್ತೆ.
ಹಾಗೆ ಕೊಟ್ಟಿದ್ದಾರೆ. Thank you. ಎಲ್ಲ ಗಿಡಗಳನ್ನು ಕೊಟ್ಟಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು ನಿಮಗೆ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಎಲ್ಲ ಗಿಡಗಳು. ನಾನು ಎಲ್ಲ ಗಿಡಗಳನ್ನು ಹೇಗೆ ನೆಟ್ಟಿದ್ದೀನಿ ಅಂತ ತೋರಿಸ್ತೀನಿ. ನೋಡಿ, ಅಜೇಲಿಯಾ ಗಿಡ ತುಂಬ ಚೆನ್ನಾಗಿ ಹೂ ಬಿಡತ್ತೆ. ಅದು ಬದುಕಿದರೆ ಸಾಕು ಅಂದ್ಕೊಳ್ತೀನಿ. ನೋಡಿ, ನಾನಿಲ್ಲಿ ನೋಡಿ ಅಜೇಲಿಯಾ ಗಿಡನ ತುಂಬ ಸಣ್ಣ ಸಣ್ಣ ಕಟಿಂಗನ್ನು ಮಾಡ್ಕೊಳ್ತೀನಿ ನಾನು. ಇಷ್ಟು ದೊಡ್ಡ ದಪ್ಪನಾದ ಕಟಿಂಗನ್ನು ನೆಟ್ಟಾಗ ಕೆಲವೊಂದು ಸಾರಿ ಅದು ಬದುಕಲ್ಲ, ಬೇರು ಬರಲ್ಲ. ಹಾಗಾಗಿ ನಾನು ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗೆ ಮಾಡಿ ನೆಟ್ಕೊಳ್ತೀನಿ. ನೋಡಿ, ಎಲ್ಲವನ್ನೂ ನೆಡ್ತೀನಿ, ಆದರೆ ನೋಡೋಣ ಯಾವ ಕಟಿಂಗಲ್ಲಿ ಬೇರು ಬರುತ್ತೆ ಅಂತ. ನಾವು ಎಲ್ಲ ಗಿಡಗಳನ್ನು ಅಷ್ಟೇ ತುಂಬ ವಿಧಾನದಲ್ಲಿ ನಾವು ಗಿಡಗಳನ್ನು ಬೆಳೆಸ್ಬೋದು. ಮಣ್ಣಿನಲ್ಲಿ ಬೆಳೆಸ್ಬೋದು, ಇಲ್ಲ ನಾವು ಮರಳಲ್ಲಿ ಹಾಕಿ ಕಟಿಂಗನ್ನು ನೆಡ್ಬೋದು. ತುಂಬ ವಿಧಾನದಲ್ಲಿ ತುಂಬ ಗಿಡಗಳನ್ನು ನಾವು ಒಂದು ಸಾರಿ ಒಂದು ಕಟಿಂಗನ್ನು ನೆಟ್ಟಾಗ ಅದು ಬೇರು ಬಂದಿಲ್ಲ, ಬದುಕಿಲ್ಲ ಅಂದರೆ ಇನ್ನೊಂದು ಟೈಪಲ್ಲಿ ನಾವು ಅದನ್ನು ಟ್ರೈ ಮಾಡಬೇಕಾಗತ್ತೆ. ನಾನಿವತ್ತು ನೋಡಿ ಬಾಟ್ಲನ್ನು ಕಟ್ ಮಾಡಿ ಅದಕ್ಕೆ ಹೋಲ್ಗಳನ್ನು ಮಾಡ್ಕೊಂಡಿದ್ದೀನಿ. ನಾವು ಯಾವುದೇ ಕಟಿಂಗನ್ನು ನೆಟ್ಟರೂ ತುಂಬ ಸಣ್ಣ ಸಣ್ಣ ಪಾಟ್ಗಳಲ್ಲಿ ನೆಡಬೇಕಾಗತ್ತೆ. ಯಾಕಂದರೆ ತುಂಬ ದೊಡ್ಡ ಕವರಲ್ಲಿ ಅಥವಾ ಪಾಟ್ಗಳಲ್ಲಿ ನೆಟ್ಟರೆ ಅದು ಮಣ್ಣು ಲೂಸ್ ಆಗಿರುತ್ತೆ, ಅದು ಬೇರು ಬರಲ್ಲ. ಹಾಗಾಗಿ ನಾವು ಚಿಕ್ಕ ಚಿಕ್ಕ ಪಾಟ್ಗಳಲ್ಲಿ ಅಥವಾ ಬಾಟ್ಲಲ್ಲಿ ಚಿಕ್ಕ ಚಿಕ್ಕ ಕವರಲ್ಲಿ ನೆಡಬೇಕಾಗತ್ತೆ. ಹಾಗೆ ನೆಟ್ಟಾಗ ಮಣ್ಣು ಟೈಟಾಗಿ ಮತ್ತು ತೇವಾಂಶ ಕಡಿಮೆ ಇರಬೇಕು. ನಾವು ಕಟಿಂಗನ್ನು ನೆಟ್ಟಾಗ ನೀರು ಕಡಿಮೆ ಆಗಬೇಕು. ನಾವು ದೊಡ್ಡ ಪಾಟಲ್ಲಿ ಕವರಲ್ಲಿ ನೆಟ್ಟಾಗ ನೀರು ಜಾಸ್ತಿ ಆಗಿಬಿಡತ್ತೆ, ನಮ್ಗೆ ಗೊತ್ತಾಗಲ್ಲ ಅದು. ನೋಡಿ, ನಾನಿಲ್ಲಿ ಬಾಟ್ಲಿಗೆ ಪಾಟಿಂಗ್ ಮಿಕ್ಸ್ನ ನಾನು ಸೇವಂತಿಗೆ ಗಿಡಕ್ಕೆ ಯಾವ ರೀತಿ ಪಾಟಿಂಗ್ ಮಿಕ್ಸ್ನ ತಗೊಂಡಿದ್ದೀನಿ ಅದೇ ಪಾಟಿಂಗ್ ಮಿಕ್ಸ್ನ ತೊಗೊಂಡಿದ್ದೀನಿ. ನಾನಿಲ್ಲಿ 4 ಪಾರ್ಟ್ ಮಣ್ಣನ್ನು ತೊಗೊಂಡ್ರೆ 1 ಪಾರ್ಟ್ ಗೊಬ್ಬರ ಮತ್ತು ಮತ್ತೊಂದು ಪಾರ್ಟು ಭತ್ತದ ಹೊಟ್ಟನ್ನು ತೊಗೊಂಡಿದ್ದೀನಿ. ಯಾಕಂದರೆ ನಾವು ಕಟಿಂಗನ್ನು ನೆಟ್ಟಾಗ ತುಂಬ ಗೊಬ್ಬರ ಬೇಕಾಗಲ್ಲ, ಆಮೇಲೆ ರೀಪಾಟಿಂಗ್ ಮಾಡಬೇಕಾದ್ರೆ ನಾವು ಅದಕ್ಕೆ ಗೊಬ್ಬರನ ಜಾಸ್ತಿ ಹಾಕಬೇಕಾಗತ್ತೆ. ನೋಡಿ, ಇಲ್ಲಿ ನಾನು 2 ಕಟಿಂಗನ್ನು ಒಂದರಲ್ಲೇ ನೆಟ್ಟು ಅಲೋವೆರಾದಲ್ಲಿ ಡಿಪ್ ಮಾಡಿ ನಾನು ಆ ಕಟಿಂಗನ್ನು ಅಲೋವೆರಾದಲ್ಲಿ ಡಿಪ್ ಮಾಡಿ, ಅಲೋವೆರಾ ರೂಟಿಂಗ್ ಹಾರ್ಮೋನ್ ಆಗಿ ಕೆಲಸ ಮಾಡುತ್ತೆ. ನೀವು ಇದಕ್ಕೆ ಅರಸಿನ ಪುಡಿನಾದರೂ ಹಾಕ್ಬೋದು, ಇಲ್ಲ ಜೇನುತುಪ್ಪನಾದರೂ ಹಚ್ಬೋದು ಅಲೋವೆರಾ ಇಲ್ಲ ಅಂದರೆ. ಇಲ್ಲಾಂದರೆ ಚಕ್ಕೆ ಪೌಡ್ರು ನಾವು ಅಡುಗೆಗೆಲ್ಲ ಯೂಸ್ ಮಾಡ್ತೀವಲ್ಲ, ಆ ಚಕ್ಕೆ ಪೌಡ್ರನ್ನಾದರೂ ಯೂಸ್ ಮಾಡಿ.
ರೂಟಿಂಗ್ ಹಾರ್ಮೋನ್ ಆಗಿ ಬಳಸ್ಕೋಬೋದು. ನೋಡಿ, ಹಾಕಿ ನೀರು ಹಾಕ್ತೀನಿ. ಇವತ್ತು ಸ್ವಲ್ಪ ಜಾಸ್ತಿನೇ ನೀರು ಬೇಕಾಗತ್ತೆ. ಆಮೇಲೆ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕ್ಬೋದು. ಇದಕ್ಕೆ ತುಂಬ ನೀರು ಹಾಕಿದರೆ ಕಟಿಂಗ್ ಕೊಳ್ತು ಹೋಗೋ ಸಾಧ್ಯತೆ ಇರುತ್ತೆ. ಮೇಲಿನ ಮಣ್ಣು ಡ್ರೈ ಆದಮೇಲೆ ನಾವು ನೀರು ಹಾಕಬೇಕಾಗತ್ತೆ. ನಾವು ಈ ಬಾಟ್ಲಿನಲ್ಲಿ ನೆಟ್ಟಾಗ ನಮಗೆ ಒಳಗಡೆ ನೀರು ಯಾವ ರೀತಿ ತೇವ ಆಗಿದೆ, ಒಣಗಿದೆಯೋ ಇಲ್ವೋ ಅಂತ ಗೊತ್ತಾಗತ್ತೆ. ಅದೊಂದು ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು ನಾವು ಬಾಟ್ಲಿನಲ್ಲಿ ಎಲ್ಲ ನೆಟ್ಟಾಗ. ನೋಡಿ, ನೀರು ಎಲ್ಲಿವರೆಗೆ ಬಂದಿದೆ ಅಂತ ಈ ಬಾಟ್ಲಲ್ಲಿ ಕಾಣಿಸುತ್ತೆ. ಹಾಗಾಗಿ ನಾನು ಕಟಿಂಗನ್ನು ಅಥವಾ ಸಣ್ಣ ಸಣ್ಣ ಗಿಡಗಳನ್ನು ನೆಡಬೇಕಾದ್ರೆ ನಾವು ಬಾಟ್ಲಲ್ಲಿ ನೆಡೋದು ತುಂಬಾ ಒಳ್ಳೆಯದು ಅಂತ ನನ್ನ ಭಾವನೆ. ಮತ್ತು ಬೇರು ಬಂದಿರೋದು ಕೂಡ ಗೊತ್ತಾಗತ್ತೆ, ಬೇರುಗಳು ಎಷ್ಟು ಬಂದಿದೆ ಅಂತ ಕಾಣಿಸುತ್ತೆ ಒಳಗಡೆಯಿಂದ. ನೋಡಿ, ನೀರು ಎಷ್ಟು ಕೆಳಗಿಳಿದಿದೆ ಅಂತ ಇಲ್ಲಿ ಕಾಣಿಸ್ತಾ ಇದೆ. ನೋಡಿ, ಸ್ವಲ್ಪ ನಾವು ಆ ಗಿಡನ ಪ್ರೆಸ್ ಮಾಡಬೇಕು. ನೀರು ಹಾಕಾದ್ಮೇಲೆ ಸ್ವಲ್ಪ ಲೂಸ್ ಆಗತ್ತೆ, ಅದನ್ನು ಪ್ರೆಸ್ ಮಾಡಿ ನೋಡಿ, ಅದಕ್ಕೆ ನೀರು ಇನ್ನೂ ಸ್ವಲ್ಪ ಬೇಕು ಅನ್ನಿಸ್ತು, ಕೆಳಗಡೆ ಎಲ್ಲ ನೀರು ಹೋಗಿಲ್ಲ. ಹಾಗಾಗಿ ಸ್ವಲ್ಪ ನೀರನ್ನು ಹಾಕಿ ನಾನಿಲ್ಲಿ ಬಾಟ್ಲ ಮೇಲ್ಭಾಗನ ನಾನು ಅದಕ್ಕೆ ಹಾಗೆ ಮುಚ್ಚಿಬಿಡ್ತೀನಿ. ಅದು ಪಾಲಿ ಹೌಸ್ ಥರ ಆಗತ್ತೆ. ಆಗ ಅದು ತುಂಬ ಚೆನ್ನಾಗಿ ಬೇರು ಬರುತ್ತೆ, ಒಳಗಡೆ ಬಿಸಿಲು ಕೂಡ ಹೋಗಲ್ಲ, ಮತ್ತು ಅಲ್ಲಿ ಶಾಖ ಉತ್ಪತ್ತಿಯಾಗಿ ಬೇರು ಬರುತ್ತೆ. ನೋಡಿ, ಇಲ್ಲಿ ಕೆಳಗಡೆ ನೀರು ಇಳಿದಿಲ್ಲ, ಹಾಗಾಗಿ ಸ್ವಲ್ಪ ನೀರು ಜಾಸ್ತಿ ಹಾಕಿದ್ದೀನಿ. ನೋಡಿ, ಈ ರೀತಿ ನಾವು ಬಾಟ್ಲನ್ನು ಹಾಕ್ಕೊಂಡು ಮತ್ತೊಂದು ಸ್ವಲ್ಪ ಅದು ಲೂಸ್ ಆಗಿರುತ್ತಲ್ಲ ಹಾಕಬೇಕಾದ್ರೆ, ಹಾಗಾಗಿ ಮತ್ತೆ ಸ್ವಲ್ಪ ಪ್ರೆಸ್ ಮಾಡಿ ಬಾಟ್ಲನ್ನು ಸರಿಯಾಗಿ ಅದಕ್ಕೆ ಒಳಗಡೆ ಹಾಕ್ತೀನಿ. ಅದು ಸ್ವಲ್ಪನೂ ಗಾಳಿ ಆಡದೆ ಹೋದರೆ ನಾವು ಇದನ್ನು ನೆರಳಲ್ಲಿಡಬೇಕು. ನಾವು ಅದು ಬೇರು ಬರೋವರೆಗೂ ನಾವು ಇದನ್ನು ನೆರಳಲ್ಲೇ ಇಡಬೇಕು. ಬಿಸಿಲಿರೋ ಜಾಗದಲ್ಲಿ ಇಡಬೇಡಿ, ಸ್ವಲ್ಪ ಬೆಳಕು ಬರಬೇಕು. ಹಾಗಂತ ನಾವು ಮನೆ ಒಳಗಡೆ ಎಲ್ಲ ಇಟ್ಟರೆ ಬರಲ್ಲ, ಬೆಳಕು ಬೇಕು ಅದಕ್ಕೆ. ನೋಡಿ, ಈ ರೀತಿ ಮಾಡಿ ನಾನು ಇಡ್ತೀನಿ. ಇದಕ್ಕೆ ನೀರು ಒಣಗಿದೆ ಅಂತ ಗೊತ್ತಾದರೆ ಮಾತ್ರ ಅದಕ್ಕೆ ನೀರು ಹಾಕ್ಬೋದು. ನಾವು ಈ ರೀತಿ ಇಟ್ಟಾಗ ತುಂಬ ನೀರು ಬೇಕಾಗಲ್ಲ, ಕೆಳಗಡೆ ಕಾಣಿಸುತ್ತಲ್ಲ, ಅದು ಒಣಗಿದರೆ ಮಾತ್ರ ನೀರು ಹಾಕ್ಬೋದು. ಒಂದು 4 ದಿವಸ ಅಥವಾ 5 ದಿವಸ ಬಿಟ್ಟು ಅದಕ್ಕೆ ನೀರು ಹಾಕ್ಬೋದು ನಾವು. ನೋಡಿ, ಇಲ್ಲಿ ನಾನು ಮತ್ತೊಂದು ಬಾಟ್ಲಲ್ಲಿ ಇದೇ ರೀತಿ ನೆಟ್ಟು ಈ ರೀತಿ ಪ್ಲ್ಯಾಸ್ಟಿಕ್ಕನ್ನು ಹಾಕ್ತೀನಿ. ನಾನಿಲ್ಲಿ ಮತ್ತೆ ನೆಟ್ಟಿರೋದನ್ನು ತೋರಿಸಿಲ್ಲ. ಮತ್ತು ನೋಡಿ ನೋಡಿ ಇದು ಈ ಕಲರು ನೋಡಿ. ಈ ರೀತಿ ಕವರನ್ನು ನಾವು ಕಟ್ಟಬೇಕು. ನಾವಲ್ಲಿ ಬಾಟ್ಲನ್ನು ಹಾಕಿದ್ದೀವಿ, ಇಲ್ಲಿ ಇದಕ್ಕೆ ನಾನು ಕವರನ್ನು ಕಟ್ತೀನಿ. ನೋಡಿ, ಈ ರೀತಿ ಕವರನ್ನು ನಾವು ಕಟ್ಟಿಟ್ಟರು ಅಷ್ಟೇ ಚೆನ್ನಾಗಿ ಬರುತ್ತೆ. ನಾನು ಇಲ್ಲಿ ಕೆಳಗಡೆ ರಬ್ಬರ್ ಬ್ಯಾಂಡ್ ಹಾಕ್ತೀನಿ. ಅಲ್ಲಿ ನೆಟ್ಟಿರೋ ಥರನೇ ನಾನು ಈ ಗಿಡನ ನೆಟ್ಟಿದ್ದೀನಿ, ಆದರೆ ಕವರನ್ನು ಮುಚ್ಚಿದ್ದೀನಿ. ಇದಕ್ಕೆ ಬಾಟ್ಲನ್ನು ಹಾಕಲಿಕ್ಕೆ ಕಷ್ಟ ಆಗತ್ತೆ ಅನ್ನೋರು ಈ ರೀತಿ ಕವರನ್ನು ಒಳಗಡೆಯಿಂದ ಹಾಕ್ಬೋದು. ಅದು ಪಾಲಿ ಹೌಸ್ ಥರ ಕೆಲಸ ಮಾಡುತ್ತೆ. ಆಗ ಚೆನ್ನಾಗಿ ಬೇರು ಬರುತ್ತೆ. ಬೇರು ಬಂದಿರೋದು ಕಾಣಿಸುತ್ತೆ ನಮಗೆ ಈ ಬಾಟ್ಲಲ್ಲಿ ನೆಟ್ಟಾಗ. ಮೇಲ್ಗಡೆ ಚಿಗುರು ಬಂದಿರೋದು ಕಾಣಿಸುತ್ತೆ. ನೋಡಿ, ನಾನಿಲ್ಲಿ ಈ ಸಣ್ಣ ಪಾಟಲ್ಲಿ ನಾವು ಯಾವುದೇ ಚಿಕ್ಕ ಚಿಕ್ಕ ಗಿಡಗಳನ್ನು ನಾವು ಸಣ್ಣ ಸಣ್ಣ ಪಾಟ್ಗಳಲ್ಲಿ ನೆಡಬೇಕು ಅಂತ ಹೇಳಿದ್ನಲ್ಲ, ಹಾಗಾಗಿ ನಾನಿಲ್ಲಿ ಈ ಗಿಡನ ನೆಡಲಿಕ್ಕೆ ಸ್ವಲ್ಪ ಚಿಕ್ಕ ಪಾಟನ್ನೇ ತೊಗೊಂಡಿದ್ದೀನಿ. ಇದು ಬೇರು ಬಂದು ಸ್ವಲ್ಪ ದೊಡ್ಡ ಆದಮೇಲೆ ನಾನು ದೊಡ್ಡ ಪಾಟಿಗೆ ಶಿಫ್ಟ್ ಮಾಡ್ತೀನಿ. ನೋಡಿ, ಕೆಳಗಡೆ ಇರೋವಂಥ ಎಲೆಗಳನ್ನೆಲ್ಲ ತೆಕ್ಕೊಬಿಡ್ತೀನಿ, ಅದು ಫಂಗಸ್ ಆಗಿಬಿಡತ್ತೆ. ಇದನ್ನು ನಾನು ಇದೇ ರೀತಿ ನೆಡ್ತೀನಿ. ಇದಕ್ಕೆ ನೀರು ಕಡಿಮೆ ಬೇಕಾಗತ್ತೆ, ಹಾಗಾಗಿ ತುಂಬ ನೀರು ಹಾಕೋ ಹಾಗಿಲ್ಲ ಇದಕ್ಕೆ ನಾವು. ಅವರು ಕೂಡ ಹೇಳಿದ್ದಾರೆ ಇದಕ್ಕೆ ನೀರು ತುಂಬ ಹಾಕಬೇಡಿ ಅಂತ. ನಮ್ಮ ಹತ್ರ ಯಾವ ಗಿಡಗಳನ್ನು ನಾವು ಬೆಳೆಸ್ತೀವೋ ಆ ಗಿಡದ ಬಗ್ಗೆ ನಾವು ತಿಳ್ಕೊಂಡಿರ್ತೀವಿ, ಯಾಕಂದರೆ ನಾವು ಅದ್ರ ಬಗ್ಗೆ ನಮಗೆ ಅದರ ಬಗ್ಗೆ ಗೊತ್ತಿರುತ್ತೆ. ಈ ಗಿಡ ನನ್ನ ಹತ್ರ ಇಲ್ಲ, ಅಷ್ಟೊಂದು ಗೊತ್ತಿಲ್ಲ, ಹಾಗಾಗಿ ಅವರನ್ನು ಕೇಳಿ ತಿಳ್ಕೊಂಡೆ. ಹಾಗೆ ನಾವು ಯಾವ ಗಿಡನ ಯಾರ ಹತ್ರ ತರ್ತೀವೋ ಅವರಿಗೆ ಸ್ವಲ್ಪನಾದರೂ ಅದ್ರ ಬಗ್ಗೆ ಮಾಹಿತಿ ಇರುತ್ತೆ, ಕೇಳಿ ತಿಳ್ಕೊಬೇಕು. ಅದಕ್ಕೆ ನೀರು ಜಾಸ್ತಿ ಬೇಕಾ, ಬಿಸಿಲು ಜಾಸ್ತಿ ಬೇಕಾ, ಅಥವಾ ನೆರಳು ಜಾಸ್ತಿ ಬೇಕಾ, ಎಲ್ಲವನ್ನು ನಾವು ಯಾವ ರೀತಿ ಮಣ್ಣನ್ನು ಯೂಸ್ ಮಾಡಬೇಕು ಅಂತ ಎಲ್ಲವನ್ನು ನಾವು ಅವ್ರ ಹತ್ರ ತಿಳ್ಕೊಬೋದು. ನೋಡಿ, ಈ ಗಿಡನ ನಾನು ಉಳಿದ ಎಲ್ಲ ಗಿಡನೂ ನಾನು ಈ ರೀತಿ ಅಗಲವಾದ ಪಾಟನ್ನು ತಗೊಂಡು ಅದರೊಳಗೆ ನೆಡ್ತೀನಿ. ತುಂಬ ಎತ್ತರನಾದ ಪಾಟಲ್ಲಿ ನಾವು ಒಂದೇ ಸಾರಿ ಕಟಿಂಗನ್ನು ಹಾಕಬಾರ್ದು, ತೇವಾಂಶ ಜಾಸ್ತಿ ಆಗಿಬಿಡತ್ತೆ. ಹಾಗಾಗಿ ನಾನಿಲ್ಲಿ ಇವೆಲ್ಲವನ್ನು ಒಂದೇ ಪಾಟಲ್ಲಿ ಹಾಕ್ತೀನಿ. ಆಮೇಲೆ ಬೇರು ಬಂದಮೇಲೆ ನಾನು ಅದನ್ನು ಬೇರೆ ಪಾಟ್ಗೆ ಶಿಫ್ಟ್ ಮಾಡ್ತೀನಿ. ನೋಡಿ, ಈ ರೀತಿ ನೆಟ್ಕೋಬೇಕು. ಈ ಎಲ್ಲ ಕಟಿಂಗನ್ನು ನೆಟ್ಟಿರೋದು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್. ಹೀಗೆ ನಾನು ಹೊಸ ಹೊಸ ವಿಡಿಯೋಗಳನ್ನು ಹೊಸ ಹೊಸ ವಿಷಯಗಳ ಜೊತೆ ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ಹಾಗಾಗಿ ನನ್ನ ವಿಡಿಯೋನ ಎಲ್ಲ ವಿಡಿಯೋನೂ ನೋಡಿ. ನೋಡಿ, ನಾನು ಇಲ್ಲಿ ಎಲ್ಲ ಕಟಿಂಗನ್ನು ಒಂದರಲ್ಲೇ ನೆಟ್ಬಿಡ್ತೀನಿ. ಹಾಗೆ ಸ್ವಲ್ಪ ನೀರು ಹಾಕಿ ನಾವು ಇದನ್ನು ನೆರಳಲ್ಲಿಡಬೇಕು. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗೋಣ.